ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನರಸಿಂಹೋಖಿಲಾಜ್ಞಾನಮತಧ್ವಾಂತದಿವಾಕರಃ ಜಯತ್ಯಮಿತಸಜ್ಞಾನಸುಖಶಕ್ತಿಪಯೋನಿಧಿಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಶ್ರೀಮಧ್ವಃ ಕಲ್ಪವೃಕ್ಷಸ್ತು ಜಯಾರ್ಯಃ ಕಾಮಧುಕ್ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯೋ ಮುನಿತ್ರಯಮುದಾಹೃತಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ನನ್ನ ಪೂಜ್ಯ ವಿದ್ಯಾಗುರುಗಳನ್ನು ಅಭಿವಂದಿಸಿ ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಒಂದು ಜೀವನ ಚರಿತ್ರೆ ಏನಿದೆ, ಆ ಮೂಲಕ ನಾವು ಏನು ಪಾಠವನ್ನು ಕಲಿತುಕೊಳ್ಳಬಹುದು ಅನ್ನೋದರ ಬಗ್ಗೆ ಈ ಒಂದು ಪ್ರವಚನ ಮಾಲಿಕೆ jnanavahini ಯ ಚಾನೆಲ್ ಮೂಲಕ ಪ್ರಾರಂಭ ಆಗ್ತಾ ಇದೆ. ಭಗವಂತ ಭಗವದ್ಗೀತೆಯಲ್ಲಿ ಆದೇಶ ಕೊಟ್ಟಿದ್ದಾನೆ, ಸ್ವೇ ಸ್ವೇ ಕರ್ಮಣ್ಯಭಿರತಃ ಸಂಸಿದ್ಧಿಂ ಲಭತೆ ನರಃ. ಸಾಧಕನಾದವನು, ಆ ಜೀವ ತನ್ನ ಯೋಗ್ಯ ಕರ್ಮಾನುಷ್ಠಾನವನ್ನು ಮಾಡಿದರೆ ಮಾತ್ರ ಸಂಸಿದ್ಧಿಯನ್ನು ಪಡಿತಾನೆ. ಕೇವಲ ಸಿದ್ಧಿಯನ್ನಲ್ಲ, ಸಂಸಿದ್ಧಿ. ನಾವು ಮಾಡುವ ಕೆಲಸ ಅದು ಕರ್ತವ್ಯ, ಸಿದ್ಧಿಯನ್ನು ಪಡಿಬೇಕು ನಾವು. ಹಾಗಲ್ಲದೆ ಹೋದರೆ ನಮ್ಮ ಸಾಧನೆಗೆ ಅರ್ಥವೇ ಇರೋದಿಲ್ಲ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಅವರವರ ಯೋಗ್ಯತೆಗೆ ಅನುಗುಣವಾದಂತಹ ಕರ್ಮಗಳನ್ನು ನಾವು ಅನುಸರಿಸಬೇಕು, ಪಾಲನೆ ಮಾಡಬೇಕು ಅಂತ. ಇವತ್ತು ನಮ್ಮ ಸಮಾಜದಲ್ಲಿ ಏನಾಗಿದೆ ಅಂತಂದರೆ, ಒಬ್ಬ ಜೀವನಿಗೆ ಅವನ ಯೋಗ್ಯತೆ ಏನಿದೆಯೋ ಅದನ್ನು ಬಿಟ್ಟು ಬೇರೆಯದನ್ನು ಮಾಡ್ತಾನೆ. ತನ್ನ ಯೋಗ್ಯತೆಯನ್ನು ತಾನು ತಿಳಿದುಕೊಂಡೇ ಇಲ್ಲ. ಕೃಷ್ಣ ಪ್ರತಿಯೊಬ್ಬ ಜೀವರಿಗೂ ಅವರ ಯೋಗ್ಯತೆ ಏನು ಅಂತ ತಿಳಿದುಕೊಂಡು, ವರ್ಣಾಶ್ರಮ ಯೋಗ್ಯತೆ ಏನಿದೆ ಅದನ್ನು ತಿಳಿದುಕೊಂಡು ಅದಕ್ಕೆ ತಕ್ಕಂತೆ ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಸ್ಪಷ್ಟ ಆಜ್ಞೆಯನ್ನು ಕೊಟ್ಟಿದ್ದಾನೆ. ಇವತ್ತು ಒಂದು ಕೆಲಸ ಮಾಡಬೇಕು ಅಂತಂದರೆ ಆಫೀಸ್ನಲ್ಲಿ ಒಂದು ಆರ್ಡರ್ ಅಂತ ಕೊಡ್ತಾರೆ. ದೇವರು ಕೂಡ ನಮಗೊಂದು ಆರ್ಡರನ್ನು ಕೊಟ್ಟಿದ್ದಾನೆ. ನಮಗೆ ವಿಹಿತವಾದ ವರ್ಣಾಶ್ರಮದ ವ್ಯವಸ್ಥೆಯನ್ನು ಮಾಡಿ ಹೀಗೆ ಮಾಡಬೇಕು ಅಂಥೇಳಿ ಪ್ರತಿಯೊಬ್ಬ ಜೀವರಾಶಿಗೂ, ಅದರಲ್ಲಿ ವಿಶೇಷವಾಗಿ ಮನುಷ್ಯನಿಗೆ ಆ ಒಂದು ಆಜ್ಞೆಯನ್ನು ಕೊಟ್ಟಿದ್ದಾನೆ. ಭಗವಂತನ ಆಜ್ಞೆ ಅಂತಂದರೆ ನೇರವಾಗಿ ಬಂದು ಹೇಳೋದಿಲ್ಲ, ಅವನು ಹೀಗೊಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾನಲ್ಲ ಅದೇ ಆಜ್ಞೆ.
ಈ ಆಜ್ಞೆಗೆ ಅನುಸಾರವಾಗಿ ಎಲ್ಲ ಜ್ಞಾನಿಗಳು ಕೂಡ ತಮ್ಮ ಆ ಒಂದು ಜೀವನದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಭಗವಂತನ ಮಾತು ಆಜ್ಞೆಯಾದರೆ ಅವನ ಮಾತು ದರ್ಶನ ಅಂತ ಕರೆಸಿಕೊಂಡ್ರೆ ಈ ಎಲ್ಲ ಮಹಾತ್ಮರ ಜೀವನ ನಿದರ್ಶನವಾಗಿ ನಮಗೆ ಕಾಣ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕಲಿಯುಗದ ಕಲ್ಪತರು ಕಾಮಧೇನು ಅಂತ ಕರೆಸಿಕೊಂಡಂತಹ ರಾಘವೇಂದ್ರ ಸ್ವಾಮಿಗಳ ಜೀವನದಿಂದ ನಾವೇನು ಪಾಠವನ್ನು ಕಲಿಯಬಹುದು? ವಿಶೇಷವಾಗಿ ರಾಘವೇಂದ್ರ ವಿಜಯ ಅನ್ನುವ ಗ್ರಂಥ ಇದೆ. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಅಧಿಕೃತವಾದಂತಹ ಚರಿತ್ರ ಗ್ರಂಥ. ಸ್ವತಃ ಅವರ ಪೂರ್ವಾಶ್ರಮದ ಸೋದರಳಿ ಎಂದರೇನೆ ರಚನೆ ಮಾಡಿದ್ದು ನಾರಾಯಣಾಚಾರ್ಯರು ಅಂತ. ರಾಘವೇಂದ್ರ ಸ್ವಾಮಿಗಳು ಸ್ವತಃ ಇದನ್ನು ನೋಡಿ ಅದಕ್ಕೊಂದು ತಮ್ಮ ಮುದ್ರೆಯನ್ನು ಒತ್ತಿದ್ದಾರೆ. ಇವತ್ತು ಹೇಗೆ ನಾವು ವಾಯುಸ್ತುತಿಗೆ ಶ್ರೀಮದ್ ಆಚಾರ್ಯರ ಒಂದು ಮುದ್ರೆ ಅಂತಿದೆಯೋ, ನಖಸ್ತುತಿಯ ಮೂಲಕ ಆದ್ಯಂತಗಳಲ್ಲಿ ಪಠಿಸುವ ಒಂದು ಸಂಪ್ರದಾಯದ ಮೂಲಕ ಒಂದು ಮುದ್ರೆ ಅಂತ ಹಾಕಿದ್ದಾರೋ, ರಾಘವೇಂದ್ರ ಸ್ವಾಮಿಗಳು ಸ್ವತಃ ನೋಡಿ ಇದಕ್ಕೆ ತಮ್ಮ ಒಂದು ಮುದ್ರೆಯನ್ನು ಒತ್ತಿದ್ದಾರೆ, ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಸತ್ಯಧರ್ಮ ರತರಾದಂತಹ ರಾಘವೇಂದ್ರ ಸ್ವಾಮಿಗಳ ಆ ಒಂದು ಒಪ್ಪಿಗೆಯೇ ಅದರ ಒಂದು ಗ್ರಂಥದ ಒಂದು ಪ್ರಾಮಾಣ್ಯಕ್ಕೆ ಒಂದು ಹಿಡಿದ ಕನ್ನಡಿ ಅಂತ ಹೇಳಬಹುದು. ರಾಘವೇಂದ್ರ ಸ್ವಾಮಿಗಳ ಜನನದಿಂದ ಹಿಡಿದುಕೊಂಡು ಪ್ರಾರಂಭ ಮಾಡಿದರೆ ಇಡೀ ಅವರ ಜೀವನ ಇವತ್ತಿಗೂ ಕೂಡ ಅವರು ಹೇಗಿದ್ದಾರೆ ಅದು ನಮಗೆಲ್ಲ ಪಾಠ. ಒಬ್ಬ ಸಣ್ಣ ಹುಡುಗನಾಗಿ ನಾವು ಹೇಗೆ ಕರ್ತವ್ಯವನ್ನು ಮಾಡಬೇಕು, ಒಂದು ಬ್ರಹ್ಮಚರ್ಯ ಆಶ್ರಮ ಅಂತಂದಾಗ ಹೇಗಿರಬೇಕು, ಇನ್ನು ಗೃಹಸ್ಥಾಶ್ರಮ ಅಂದರೆ ಹೇಗಿರಬೇಕು, ಅದೇ ರೀತಿ ಸನ್ಯಾಸಾಶ್ರಮ ಅಂದರೆ ಹೇಗಿರಬೇಕು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಅವರ ಒಂದು ಜೀವನ ನಮಗೆ ಆದರ್ಶವಾಗಿದೆ. ಹಾಗೆ ನೋಡೋದಾದರೆ ರಾಘವೇಂದ್ರ ವಿಜಯ ಹೇಳುತ್ತೆ, ರಾಘವೇಂದ್ರ ಸ್ವಾಮಿಗಳ ಪೂರ್ವಜರ ಒಂದು ವಂಶವನ್ನು, ಅವರ ತಂದೆ ತಿಮ್ಮಣ್ಣ ಭಟ್ಟರು ಅಂತ ಹೇಳಿ, ವೀಣಾ ತಿಮ್ಮಣ್ಣ ಭಟ್ಟರು ಅಂತ ಹೇಳಿ, ತಾಯಿ ಗೋಪಿಕಾಂಬೆ, ಅತ್ಯಂತ ಸಾತ್ವಿಕ ದಂಪತಿಗಳು. ಈ ಉಭಯ ಕುಲವನ್ನು ಉದ್ಧಾರ ಮಾಡುವಂತಹ ಆ ಸಾತ್ವಿಕ ದಂಪತಿಗಳವರು. ಅಂದರೆ ಒಂದು ಹೆಣ್ಣಾಗಿದ್ದರೆ ತಾನು ಹುಟ್ಟಿದ ಕುಲ, ತಾನು ಸೇರಿದ ಕುಲ ಎರಡನ್ನೂ ಉದ್ಧಾರ ಮಾಡುವಂತಹದ್ದು. ಗಂಡಾಗಿದ್ದರೆ ತನ್ನ ಈ ಉಭಯ ವಂಶ ಅಂದರೆ ತಂದೆಯ ವಂಶ ಮತ್ತು ತಾಯಿಯ ವಂಶ ಎರಡನ್ನೂ ಕೂಡ ಉದ್ಧಾರ ಮಾಡುವಂತಹದ್ದು. ಹೀಗೆ ಅಂತಹ ಒಂದು ಉದಾತ್ತ ಗುರಿಯನ್ನಿಟ್ಟುಕೊಂಡು ಜೀವನವನ್ನು ನಡೆಸಿದಂತಹ ಆದರ್ಶ ದಂಪತಿಗಳವರು. ರಾಘವೇಂದ್ರ ಸ್ವಾಮಿಗಳನ್ನು ಅವರು ಹೇಗೋ ಪಡೆಯಲಿಲ್ಲ. ಅವರು ವೆಂಕಟಪತಿಯ ಸೇವೆಯನ್ನು ಮಾಡಿ, ತಮ್ಮ ಕುಲದೈವನಾದ ವೆಂಕಟೇಶನ ಸೇವೆಯನ್ನು ಮಾಡಿ ಆ ಮಕ್ಕಳನ್ನು ಪಡೆದಿದ್ದಾರೆ. ಮೊದಲಿಗೆ ಒಂದು ಮಗಳನ್ನು, ನಂತರದಲ್ಲಿ ಗುರುರಾಜ ಎಂಬಂತಹ ಮಗನನ್ನು, ಕೊನೆಯದಾಗಿ ಈ ವೆಂಕಟನಾಥ ಅಂತನ್ನುವಂತಹ ಈ ರಾಘವೇಂದ್ರ ಸ್ವಾಮಿಗಳು ಅಂತ ಏನು ಮುಂದೆ ಆದರೂ ಅವರನ್ನು ಪಡೆದಿದ್ದಾರೆ. ಈ ದಂಪತಿಗಳಿಗೆ ಮೂವರು ಮಕ್ಕಳು. ಮೊದಲಿಗೆ ಒಬ್ಬ ಮಗಳು, ನಂತರ ಇಬ್ಬರು ಪುತ್ರರು. ಮೊದಲನೆಯವರು ಗುರುರಾಜಾಚಾರ್ಯರು ಅಂತ, ನಂತರ ಹುಟ್ಟಿದವರೇನೆ ರಾಘವೇಂದ್ರ ಸ್ವಾಮಿಗಳು. ಮಧ್ವವಿಜಯ ಹೇಳುತ್ತೆ, ಮಧ್ವಾಚಾರ್ಯರು ಹುಟ್ಟುವುದಕ್ಕೆ ಮೊದಲು ಆ ಮಧ್ಯಗೇಹ ದಂಪತಿಗಳು ಮಾಡಿದ ಅನುಪಮ ಸೇವೆ ಅಲ್ಲಿ ಹೇಳ್ತಾರೆ. ತೀವ್ರೈಃ ಪಯೋವ್ರತ ಮುಖೈರ್ವಿವಿಧ ವ್ರತಾಗ್ರೈರ್ಜಾಯಾಪತಿ ಗುಣಗಣಾರ್ಣವ ಪುತ್ರಕಾಮೌ ಸಂಪೂರ್ಣ ಪೂರುಷಮತೋ ಶಯತಾಂ ನಿತಾಂತಂ ದೇವೇರಿತಾವಿವ ಪುರಾದಿತಿ ಕಾಶ್ಯಪೌತೌ. ತೀವ್ರವಾದ ಕಠಿಣವಾದ ಪಯೋವ್ರತ ಮೊದಲಾದ ಆ ಒಂದು ವ್ರತಗಳನ್ನು ಮಾಡಿ ತಮ್ಮ ದೇಹವನ್ನು ಅತ್ಯಂತ ಶುದ್ಧವನ್ನಾಗಿ ಮಾಡಿಕೊಂಡು ಅತ್ಯಂತ ಪವಿತ್ರರಾದಂತಹ ಪಾವನರು ಅಂತ ಕರೆಸಿಕೊಂಡಂತಹ ವಾಯುದೇವರನ್ನು ಪುತ್ರತ್ವವನ್ನು ಪಡೀತಾ ಇದ್ದಾರೆ. ಆ ರೀತಿಯಲ್ಲಿ ಆ ಒಂದು ಹಿನ್ನೆಲೆಯಲ್ಲಿ ಈ ತಿಮ್ಮಣ್ಣ ಭಟ್ಟರು ಮತ್ತು ಗೋಪಿಕಾಂಬ ದಂಪತಿಗಳು ವೆಂಕಟಪತಿಯ ಸೇವೆಯನ್ನು ಮಾಡಿ ಆ ಮಗುವನ್ನು ಪಡೆದರು ಅಂತನ್ನುವಲ್ಲಿ ನಮಗೂ ಒಂದು ಪಾಠ ಇದೆ. ಇವತ್ತು ಒಳ್ಳೆಯ ಸಮಾಜವನ್ನು ಕಟ್ಟಬೇಕು ಅಂತಂದರೆ ನಾವು ಆ ರೀತಿ ಭಗವಂತನ ಸೇವೆ ಮಾಡಬೇಕು, ಹರಿಗುರುಗಳ ದಯೆಯನ್ನು ನಾವು ಪಡೆದುಕೊಳ್ಳಬೇಕು. ಹಾಗೆ ಪಡೆದೇ ಹೋದರೆ ನಾವು ಮುಂದೆ ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನಮಗೇನು ಆ ಜ್ಞಾನ ಪರಂಪರೆ ಅಂತ ಬಂದಿದೆ, ಆ ಪರಂಪರೆಯನ್ನು ಉಳಿಸಬೇಕಾದ ಕರ್ತವ್ಯ ನಮಗಿದೆ. ಪ್ರಜಾತಂತು ಮಾ ವ್ಯವಚ್ಛೇತ್ಸೀಹಿ ಅಂತ ಉಪನಿಷತ್ತು ನಮಗೆ ಆದೇಶ ಕೊಟ್ಟಿದೆ. ಯಾವುದೋ ಪ್ರಜಾತಂತು ಆಗಬಾರದು, ಪ್ರಜೆಗಳು ಅಂತ ಸತ್ಪ್ರಜೆಗಳೇ ಆಗಬೇಕು. ದೈವನಿಷ್ಠ, ದೇಶನಿಷ್ಠ, ಉತ್ತಮ ದೈವಭಕ್ತರೂ ಆಗಿರಬೇಕು, ದೇಶಭಕ್ತರೂ ಆಗಿರಬೇಕು. ಅಂತಹ ಒಂದು ಪ್ರಜೆಗಳನ್ನು ಕೊಡಬೇಕಾದ ಒಂದು ಜವಾಬ್ದಾರಿ ಗೃಹಸ್ಥರ ಮೇಲಿದೆ. ಅದಕ್ಕೋಸ್ಕರ ಆ ಗೃಹಸ್ಥರು ಅಂತ ಅನಿಸಿಕೊಂಡವರು ಉತ್ತಮ ಸಂತತಿಗೋಸ್ಕರ ಈ ರೀತಿ ಸೇವೆಯನ್ನು ಮಾಡುವುದಕ್ಕೆ ಮಾಡಲೇಬೇಕು. ಇದನ್ನು ಮಾಡದೆ ಬೇರೆ ದಾರಿ ಇಲ್ಲವೇ ಇಲ್ಲ. ಯಾವ ಮಹಾತ್ಮರು ಕೂಡ ಹಾಗೆ ಹುಟ್ಟಿ ಬಂದಿಲ್ಲ. ಈ ತಂದೆ ತಾಯಿಗಳ ಈ ತ್ಯಾಗ ತಪಸ್ಸು ಇಲ್ಲದೇನೆ ಯಾವ ಮಹಾತ್ಮರೂ ಬರಲಿಲ್ಲ. ಮಧ್ಯಗೆಯ ಭಟ್ಟರು, ಆ ಹಿಂದೆ ಕಶ್ಯಪರು, ಏನು ಅವರು ಅದಿತಿ ದೇವಿ ಮತ್ತು ಅವರು ತಪಸ್ಸು ಮಾಡಿ ಪಯೋವ್ರತ ಮೊದಲಾದ ವ್ರತಗಳನ್ನು ಮಾಡಿ ಆ ವಾಮನಂತಹ ದೇವರನ್ನು ಪಡೆದಿದ್ದಾರೆ. ವಸುದೇವ ದೇವಕಿಯಾಗಲಿ ಯಾರೂ ಕೂಡ ತಪಸ್ಸು ಮಾಡದೇನೆ ಹಾಗೆ ಪಡೆದದ್ದಲ್ಲ. ಆ ತಪಸ್ಸು ಮಾಡಿದ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಇಂತಹ ದೇವತೆಗಳ, ದೇವರ ದೇವತೆಗಳ, ಜ್ಞಾನಿಗಳ ಒಂದು ಅವತಾರ ಅಂತ ಅನ್ನೋದು ಆಗ್ತಾ ಇದೆ. ಹಾಗಾಗಿ ಒಂದು ಪಾಠ ನಮಗೆ, ಗೃಹಸ್ಥರು ಅಂತ ಅನಿಸಿಕೊಂಡವರು ಉತ್ತಮವಾದ ಸೇವೆಯನ್ನು ಮಾಡಿ ಆ ಮೂಲಕ ಸಂತತಿಯನ್ನು ಪಡಿಬೇಕಾಗಿರುವಂತಹದ್ದು. ರಾಘವೇಂದ್ರ ಸ್ವಾಮಿ ವೆಂಕಟನಾಥ ಹುಟ್ಟಿದ ಮೇಲೆ ಬಾಲಲೀಲೆ, ಅದರಿಂದ ಪಾಠ ಕಲಿತುಕೊಳ್ಳುವಂಥದ್ದು ತುಂಬ ಇದೆ. ಸ್ಥಾಲಿ ಪುಲಾಕ ನ್ಯಾಯದಂತೆ ನಾನು ಅಲ್ಲಲ್ಲಿ ಕೆಲವು ಶ್ಲೋಕಗಳನ್ನು ಮಾತ್ರ ಆರಿಸಿ ಇಲ್ಲಿ ಹೇಳ್ತಾ ಇರೋದು. ಅಲ್ಲಿ ಹೇಳ್ತಾರೆ ರಾಘವೇಂದ್ರ ವಿಜಯದಲ್ಲಿ, ಮಗು ಸಾಮಾನ್ಯವಾಗಿ ಹುಟ್ಟಿದ ಮೇಲೆ ಒಂದು ಕೆಲವು ತಿಂಗಳಾದ ಮೇಲೆ ಅಂಬೆಗಾಲಿಡುತ್ತೆ. ಒಂದು ವರ್ಷದ ಹತ್ರ ಹತ್ರ ಬರ್ತಿದ್ದಾಗೇನೆ ಅದು ಎದ್ದು ನಿಂತುಕೊಳ್ಳೋದಕ್ಕೆ ಪ್ರಯತ್ನ ಪಡುತ್ತೆ. ಏನಾದರೂ ಸಿಕ್ಕಿದ್ದ ವಸ್ತುವನ್ನು ಹಿಡಿದುಕೊಂಡು ಸ್ವಲ್ಪ ಒಂದು ಹಿಡಿದು ನಿಂತುಕೊಳ್ಳೋದು, ಒಂದು ಎರಡು ಹೆಜ್ಜೆ ನಡೆಯೋದು, ಕೆಳಗೆ ಬೀಳೋದು. ಅಲ್ಲಿ ಹೇಳ್ತಾರೆ ರಾಘವೇಂದ್ರ ವಿಜಯದಲ್ಲಿ, ವಿಹರನ್ನವನೌ ನಿಸರ್ಗರಕ್ತಂ ಪ್ರತಿಲೀಲಂ ಮುಹುರುತ್ಪತನ್ ಪತನ್ ಸಹ ಲಸತಿ ಸ್ಮ ಕರಿಷ್ಯಮಾಣ ಲಕ್ಷ್ಮೀ ಪತಿಪಾದಾನತಿಶೀಲನಾಯ ವೈಷಃ. ನಿಸರ್ಗರಕ್ತಂ ಪ್ರತಿಲೀಲಂ, ಆ ಸ್ವಭಾವ ಸ್ವಾಭಾವಿಕವಾಗಿ ಆ ಮಗುವಿನ ಸ್ವಭಾವ ಎದ್ದು ನಿಂತುಕೊಳ್ಳುತ್ತೆ, ಒಂದೆರಡು ಹೆಜ್ಜೆ ಹಾಕತ್ತೆ, ಕೆಳಗೆ ಬೀಳುತ್ತೆ. ಅಲ್ಲಿ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳ ಅನುಸಂಧಾನ ಹೇಗಿತ್ತು ಅಂತಂದರೆ, ನಾನಂತೂ ಈಗ ಈ ಸಣ್ಣ ಮಗುವಾಗಿದ್ದೇನೆ, ಸಹಜ ಈ ಪ್ರಾಕೃತಿಕ ದೇಹ ಅಂತಂದ ಮೇಲೆ ಅದರ ಒಂದು ವಿಕಾರ ಇದ್ದಿದ್ದೇ, ಬೆಳೆಯೋವರೆಗೂ ಕೂಡ ಈ ದೇಹದಲ್ಲಿ ಶಕ್ತಿ ಬರೋವರು ಕೂಡ ಹೀಗೆ ಕೆಳಗೆ ಬಿದ್ದು ಹೋಗಬೇಕು, ಬಿದ್ದು ಎದ್ದು ಅಭ್ಯಾಸ ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳು ಪ್ರತಿ ಹೆಜ್ಜೆಯನ್ನು ಕೂಡ ಹೇಗೆ ಚಿಂತನೆ ಮಾಡ್ತಾ ಇದ್ರು ಅಂತಂದರೆ, ಇದು ದೇವರಿಗೆ ಆಗುವಂಥ ಹೆಜ್ಜೆ ನಮಸ್ಕಾರ ಅಂತ. ಕರಿಷ್ಯಮಾಣ ಲಕ್ಷ್ಮೀಪತಿ ಪಾದಾನತಿ ಶೀಲನಾಯ ವೈಶಃ, ನಾನು ಮುಂದೆ ದೇವರಿಗೆ ಹೀಗೆ ಹೆಜ್ಜೆ ಹೆಜ್ಜೆಗೂ ನಮಸ್ಕಾರ ಮಾಡುವವನಿದ್ದೇನೆ, ಅದು ಈಗಲೇ ಅದಕ್ಕೆ ಮುನ್ನುಡಿಯಾಗಲಿ ಅಂಥೇಳಿ ಅವರು ಹಾಗೆ ಬಿದ್ದು ಎದ್ದು ಮಾಡಬೇಕಾದರೂ ಕೂಡ ಆ ಎಚ್ಚರ ಅವರಲ್ಲಿ ಇತ್ತು ಆ ಸಣ್ಣ ವಯಸ್ಸಿಗೇನೆ. ಇವತ್ತು ನೋಡಿ ರಾಘವೇಂದ್ರ ಸ್ವಾಮಿಗಳಿಗೆ ಎಷ್ಟು ಸೇವೆ ಮಾಡ್ತಾರೆ, ಹೆಜ್ಜೆ ನಮಸ್ಕಾರ ಸೇವೆಯನ್ನು ಮಾಡ್ತಾರೆ. mantralayavaಗಲಿ ಬೇರೆ ಯಾವುದೇ ರಾಯರ ಮಠಗಳಲ್ಲಾಗಲಿ, ವಿಶೇಷವಾಗಿ ಗುರುವಾರದ ದಿವಸಗಳಲ್ಲಂತೂ ಹೆಜ್ಜೆ ಹೆಜ್ಜೆಗೆ ನಮಸ್ಕಾರ ಮಾಡಿ ತಮ್ಮ ಅಭೀಷ್ಟವನ್ನು ಪಡಿತಾ ಇದ್ದಾರೆ ಸಾಧಕರು. ಯಾಕೆ ಅವರಿಗೆ ಹೆಜ್ಜೆ ನಮಸ್ಕಾರ ಅಂತಂದರೆ, ಅವರು ಹೀಗೆ ಸಣ್ಣ ಮಗುವಾಗಿದ್ದಾಗಲಿಂದನೇ ಈ ಹೆಜ್ಜೆ ನಮಸ್ಕಾರವನ್ನು ಹಾಕಿದ್ದಾರೆ. ಒಂದು ಕೆಳಗೆ ಬೀಳೋದು ಏಳೋದು ಹೀಗೆ ಹೆಜ್ಜೆ ನಮಸ್ಕಾರ ಆದರೆ, ಮುಂದೆ ಬುದ್ಧಿ ಬಂದ ಮೇಲೆ ಅವರಿಗೆ ಪ್ರತಿ ಕ್ಷಣ ಕ್ಷಣದಲ್ಲೂ ದೇವರನ್ನು ನೆನೆಸುವಂತಹ, ಹೆಜ್ಜೆ ಹೆಜ್ಜೆಗೂ ಸ್ಮರಣೆ ಮಾಡುವಂತಹ ಆ ಒಂದು ಅವರ ಸ್ವಭಾವ ಇದೆಯಲ್ಲ, ಅದಕ್ಕೋಸ್ಕರ ಇವತ್ತು ಅವರಿಗೆ ಅಂತಹ ಒಂದು ವೈಭವ ಅದನ್ನು ನಾವು ಕಾಣ್ತಾ ಇದ್ದೇವೆ. ಇದೊಂದು ಪಾಠ ನಮ್ಮ ಮಕ್ಕಳಿಗೆ ಸಣ್ಣ ವಯಸ್ಸಿಗೇನೆ ಪ್ರತಿಯೊಂದು ಅವರ ಒಂದು ಆಟ ಪಾಠಗಳಲ್ಲೂ ಕೂಡ ನಾವು ಆ ಆಧ್ಯಾತ್ಮಿಕ ಅಭಿರುಚಿಯನ್ನು ನಾವು ಅವರಿಗೆ ತಿಳಿಸಿಕೊಡಬೇಕು. ಈ ಎಲ್ಲ ಮಹಾತ್ಮರ ಕಥೆಯನ್ನು ತಿಳಿಸಿಕೊಡಬೇಕು ಚಿಕ್ಕ ಮಕ್ಕಳಿಗೆ. ಹಾಗಿದ್ದರೆ ಮಾತ್ರ ನಾವು ಅಂತಹ ಒಂದು ಸಮಾಜವನ್ನು ಕಟ್ಟೋದಕ್ಕೆ ಸಾಧ್ಯ. ರಾಘವೇಂದ್ರ ವಿಜಯಕರ್ ಇನ್ನೊಂದು ಮಾತನ್ನು ಹೇಳ್ತಾರೆ, ಈ ಹುಟ್ಟಿದ ಕೂಡಲೇ ಜಾತಕರ್ಮ ಅಂತ ಮಾಡಬೇಕು.
ಜಾತಕರ್ಮವನ್ನು ಇವತ್ತು ಅದು ಬಿಟ್ಟೇ ಹೋಗಿದೆ ಆ ಕರ್ಮ ಅಂತನ್ನೋದು. ನಾಮಕರಣ ಜೊತೆಗೆ ಒಂದು ಸಾಂಕೇತಿಕವಾಗಿ ಜಾತಕರ್ಮ ಅಂತ ಮಾಡೋದಾಗಿಬಿಟ್ಟಿದೆ. ಮಗು ಆಸ್ಪತ್ರೆಯಲ್ಲಿ ಹುಟ್ಟುತ್ತಾದ್ರಿಂದ ಅಲ್ಲಿ ಹುಟ್ಟಿದ ಮಗು ಏನು ಮಾಡೋದು ಅಂತ ಹೇಳಿ, ಆದರೆ ಮನಸ್ಸು ಮಾಡಿದರೆ ಅಲ್ಲೂ ಮಾಡಲಿಕ್ಕೆ ಬರುತ್ತೆ. ಒಂದು ಸಣ್ಣ ಕರ್ಮ ಜಾತಕರ್ಮ ಅಂತನ್ನುವಂಥದ್ದು ಅದನ್ನು ಅಲ್ಲೂ ಮಾಡ್ಲಿಕ್ಕೆ ಬರುತ್ತೆ. ಅಲ್ಲಿ ಹೇಳ್ತಾರೆ, ಜಾತಕರ್ಮವನ್ನು ಸರಿಯಾಗಿ ಮಾಡಿದ್ದೇ ಆದರೆ ಮುಂದೆ ಮಗು ಬಹಳ ಮೇಧಾವಿಯಾಗಿ ಬೆಳೀತಾನೆ ಅಂತ ಅನ್ನುವಂಥದ್ದು. ಇವತ್ತು ಆ ಕರ್ಮ ಬಿಟ್ಟು ಹೋಗಿದೆ. ಬಿಟ್ಟು ಹೋಗಿದ್ದನ್ನು ನಾವು ಈ ರಾಘವೇಂದ್ರ ವಿಜಯದ ಮೂಲಕವಾಗಿ ತಿಳ್ಕೊಳ್ಬೇಕು. ಮುಂದೆ ಮಗು ಮೇಧಾವಿಯಾಗಿ ಬೆಳಿಬೇಕು ಅಂತಂದರೆ, ಆ ಧಾರಣ ಶಕ್ತಿ ಚೆನ್ನಾಗಿ ಬರಬೇಕು ಅಂತಂದರೆ ಅದು ಯಾವಾಗಲೂ ಉಪನಯನ ಕಾಲಕ್ಕೆ ಮಾಡೋದಲ್ಲ, ಈಗ ಹುಟ್ಟಿದಾಗಲೇ ಮಾಡಬೇಕಾಗಿರುವಂತಹ ಅತ್ಯಂತ ಮುಖ್ಯವಾದ ಕರ್ಮ ಆ ಜಾತಕರ್ಮ. ಅದನ್ನು ಮಾಡುವಂಥವರಾಗಬೇಕು. ಅದು ಪ್ರತಿಯೊಬ್ಬ ತಂದೆ ತಾಯಿಗೂ ಇರುವಂತಹ ಒಂದು ಕರ್ತವ್ಯ ಅದು. ಮುಂದೆ ಸಾಂಗೋಪಾಂಗವಾಗಿ ನಾಮಕರಣ ಎಲ್ಲ ಮಾಡಬೇಕು. ಅದಕ್ಕೆ ಮೊದಲು ಇದನ್ನು ಕೂಡ ರೂಢಿಸಿಕೊಂಡ್ರೆ ಅದೊಂದು ತುಂಬ ಚೆನ್ನಾಗಿರುತ್ತೆ. ಮಗು ಬೆಳೆಯುತ್ತೆ, ಅನೇಕ ಲೀಲೆಯನ್ನು ತೋರಿಸ್ತಾ ಇದೆ, ರಾಘವೇಂದ್ರ ಸ್ವಾಮಿಗಳು ತೋರಿಸ್ತಾ ಇದ್ದಾರೆ. ಮುಂದೆ 3 ವರ್ಷದ ಹತ್ತಿರ ಬಂದಾಗ ಆ ಮಗುವಿಗೆ ಅಕ್ಷರಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ವಿಲಿಖ್ಯ ಭೂಮೌ ಪ್ರಥಮಂ ಕುಮಾರಂ ರೇಖಾಮಿಮಾಂ ಓಂ ಇತಿ ಸಂಪಠೇತಿ ಪಿತ್ರಾ ನಿಯುಕ್ತಃ ಪುನರಬ್ರವೀತ್ತಂ ಅಲ್ಪೇ ಕಥಂ ವಾ ಗುಣಪೂರ್ಣ ಸಂಜ್ಞಾ. ಇದನ್ನು ನೋಡಿದರೆ ಸುಮಧ್ವ ವಿಜಯ ನಮಗೆ ಜ್ಞಾಪಕ ಆಗುತ್ತೆ. ಲಿಪಿಕುಲಂ ನನು ತಾತಗತೇ ದಿನೇ ಲಿಖಿತಮೇವ ಪುನರ್ಲಿಖಿತಂ ಕುತಃ ಇತಿ ನಿಜ ಪ್ರತಿಭಾಗುಣಭಾವಿತಂ ಹರಿಪದಸ್ಯ ವಚಸ್ತಮನಂದಯತ್. ಮಧ್ಯಗೇಹ ಭಟ್ಟ ಆ ಬ್ರಾಹ್ಮಣರು ತಮ್ಮ ಮಗು ವಾಸುದೇವನಿಗೆ, ಅಂದರೆ ಭಾವಿ ಮಧ್ವಾಚಾರ್ಯರಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾ ಇದ್ದಾರೆ. ಆಗ ಒಂದು ದಿವಸ ಪ್ರಾರಂಭ ಮಾಡಿದರು, ದೇವತಾ ಪ್ರಾರ್ಥನೆ ಮಾಡಿ ಪ್ರಾರಂಭ ಮಾಡಿದ್ದಾರೆ. ಮರು ದಿವಸ ಅದನ್ನೇ ಮತ್ತೆ ತಿದ್ದಿದರು. ಇದೇ ಅಕ್ಷರವನ್ನು ತಿದ್ದಿದಾಗ ಕೇಳ್ತಾರೆ, ಆ ಮಗು ವಾಸುದೇವ ಕೇಳ್ತಾನೆ, ಲಿಪಿಕುಲಂ ನಾನು ತಾತಗತೇ ದಿನೇ ಲಿಖಿತಮೇವ ಪುನರ್ಲಿಖಿತಂ ಕುತಃ. ಈ ಹಿಂದಿನ ದಿವಸ ಬರೆಸಿದ್ದನ್ನೇ ಅಪ್ಪ ಯಾಕೆ ಮತ್ತೆ ಬರೆಸ್ತಾ ಇದ್ದೀರಿ, ಮುಂದಿನದನ್ನು ತಿಳಿಸಿಕೊಡಿ ಅಂತ. ಮುಂದಿನದ್ದೂ ಬೇಕಾಗಿಲ್ಲ ವಾಯುದೇವರಿಗೆ. ಆದರೂ ಅವರಂದುಕೊಂಡ್ರಂತೆ, ಎಂತಹ ಶಿಶುರಸೋ ಪ್ರತಿಭಾಂಬುಧಿರಿತ್ಯಲಂ ಜನಮನೋವಚನ ಗ್ರಹಪೀಡನ ನಭವತಾದಿ ತಂ ವಿಜನಸ್ಥಲೆ ಸ್ವತನಯಂ ಸಮಶಿಕ್ಷಯ ದೇಶಕಃ. ಈ ಮಗು ಅತ್ಯಂತ ಪ್ರತಿಭಾ ಸಾಗರ ಅಂತ ಅಂದುಕೊಂಡು, ಯಾರಿಗೂ ದೃಷ್ಟಿ ಆಗಬಾರದು ಅಂತಂದುಕೊಂಡು, ಈ ಯಾರ ದೃಷ್ಟಿಯೂ ಮಗುವಿಗೆ ತಾಕಬಾರದು ಅಂತಂದುಕೊಂಡು ಏಕಾಂತದಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸಿದರು ಅನ್ನೋ ಒಂದು ಕಥೆಯನ್ನು ಕೇಳ್ತೇವೆ. ಅದೇ ರೀತಿಯ ಕಥೆ ಈ ವೆಂಕಟನಾಥರ ಚರಿತ್ರೆಯಲ್ಲೂ ಇದೆ.
ಈ ಮೊದಲಿಗೆ ಭೂಮಿಯಲ್ಲಿ ಬರಿತಾ ಇದ್ದಾರೆ. ಈ ರೇಖೆಯನ್ನು ಬರೆದು ಓಂ ಅಂತ ಬರೆದು ಈ ರೇಖೆನ ಇದು ಹೀಗೆ ಭಗವಂತನ ಈ ಒಂದು ಗುಣಪೂರ್ಣತ್ವವನ್ನು ತಿಳಿಸಿಕೊಡುವಂತಹದ್ದಿದು ಅಂತ. ಓಮಶೇಷ ಗುಣಾಧಾರ ಇತಿ ನಾರಾಯಣೋಪ್ಯಸೌ ಅಂತ ಶ್ರೀಮದಾಚಾರ್ಯರ ಮಾತು. ಭಗವಂತ ಗುಣಪೂರ್ಣ ಅಂತ ತಿಳಿಸಿಕೊಡುವಂತಹ ಈ ಒಂದು ರೇಖೆ, ಈ ಓಂ ಅನ್ನುವಂತಹ ಈ ಒಂದು ರೇಖಾ, ಆ ಚಿತ್ರ ಅದು ಏನು ನಾವು ಬರಿತೇವೆ, ಓಂ ಅಂತ ಬರಿತೇವೆ, ಓಂಕಾರವನ್ನು ಬರಿತೇವೆ ಅದು. ವೆಂಕಟನಾಥ ಕೇಳ್ತಾನಂತೆ, ಇಷ್ಟೊಂದು ಅಲ್ಪವಾದ ರೇಖೆಯಲ್ಲಿ ಆ ಗುಣಪೂರ್ಣನಾದ ಭಗವಂತನನ್ನು ಅದು ಹೇಗೆ ಹಿಡಿದಿಟ್ಟುಕೊಳ್ತಾ ಇದೆ ಅಂತ. ಅಂದರೆ ಎಂತಹ ಆ ಪ್ರತಿಭಾ ಸಮುದ್ರ ರಾಘವೇಂದ್ರ ಸ್ವಾಮಿಗಳು ಅಂತ ಗೊತ್ತಾಗತ್ತೆ. ಅಂದರೆ ಸಕಾಲದಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸಬೇಕು ಮಕ್ಕಳಿಗೆ. ಇವತ್ತು ಅಕ್ಷರಾಭ್ಯಾಸ ಅಂತಂದರೆ ಅದು ಒಂದು ವೈದಿಕ ಪ್ರಕ್ರಿಯೆ, ಅದು ಸಂಸ್ಕಾರ. ಅದು ಇವತ್ತು ಎಲ್ಲವೂ ಕೂಡ ಲುಪ್ತವಾಗ್ತಾ ಇದೆ, ಒಂದೋ ಬಿಟ್ಟು ಹೋಗ್ತಾ ಇದೆ, ಅಥವಾ ಅದು ಸರಿಯಾದ ವೈದಿಕ ಮಾರ್ಗದಲ್ಲಿ ನಡೀತಾ ಇಲ್ಲ, ಹಾಗಾಗಿ ಬಿಟ್ಟಿದೆ. ಹಾಗಾಗಬಾರದು. ಸರಿಯಾದ ಕ್ರಮದಲ್ಲಿ ಎಲ್ಲ ಸಂಸ್ಕಾರಗಳನ್ನು ಕೂಡ ಕಾಲೋಚಿತವಾಗಿ ಯಥೋಚಿತವಾಗಿ ಮಾಡಬೇಕು. ಮುಂದೆ ರಾಘವೇಂದ್ರ ಸ್ವಾಮಿಗಳು ನಾವು ಅವರ ಜೀವನದಲ್ಲಿ ಇವತ್ತು ನೋಡ್ತಾ ಇದ್ದೇವಲ್ಲ, ಎಂತಹ ವೈಭವ. ಆ ವೈಭವಕ್ಕೆ ಇಷ್ಟೆಲ್ಲ ಹಿನ್ನೆಲೆ ಇದೆ. ಸ್ವರೂಪತಃ ಅವರು ಯೋಗ್ಯರು ಎಲ್ಲ ಇದ್ದಿದ್ದೇ ಆದರೂ ಕೂಡ ಈ ಎಲ್ಲ ತಂದೆ ತಾಯಿಗಳ ಒಂದು ಪರಿಶ್ರಮ ಅಂತ ಅನ್ನೋದು ಇದ್ದೇ ಇದೆ. ಸಕಾಲಕ್ಕೆ ಕೊಟ್ಟಂತಹ ಸಂಸ್ಕಾರ ಅದು ಬಹಳ ಮುಖ್ಯ. ಇದೆಲ್ಲ ಆದ ಮೇಲೆ ಮುಂದೆ ಆ ತಿಮ್ಮಣ್ಣ ಭಟ್ಟರು ಅವರ ಮಗಳಿಗೆ ವಿವಾಹವನ್ನು ಮಾಡ್ತಾರೆ. ಮಗನ ಒಂದು ವಿವಾಹವೂ ಆಗುತ್ತೆ, ಉಪನಯನ ಕಾಲ ಆಗಿರುತ್ತೆ, ವಿವಾಹವೂ ಆಗುತ್ತೆ. ನಂತರ ತಿಮ್ಮಣ್ಣ ಭಟ್ಟರು ಈ ಇಹಲೋಕವನ್ನು ತ್ಯಾಗ ಮಾಡ್ತಾ ಇದ್ದಾರೆ. ಮುಂದೆ ಅಣ್ಣನೇ ನಿಂತು ತನ್ನ ತಮ್ಮನಿಗೆ ಉಪನಯನವನ್ನು ಮಾಡಿದ್ದಾರೆ. ಅಲ್ಲಿ ನೋಡಿ, ಜ್ಯೇಷ್ಠಭ್ರಾತ ಪಿತೃಸಮಃ ಅಂಥೇಳಿ ಶಾಸ್ತ್ರ ಹೇಳ್ತಾ ಇದೆ. ಅಣ್ಣ ಅಂತಂದರೆ, ಜ್ಯೇಷ್ಠಭ್ರಾತ ಅಂತಂದರೆ ತಂದೆಗೆ ಸಮಾನ ಅಂತ. ಅಷ್ಟು ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಒಂದು ಅಣ್ಣ ತಮ್ಮಂದಿರ ಬಾಂಧವ್ಯ ಹೇಗಿರಬೇಕು ಅಂತ ನೋಡಬೇಕಾದ್ರೆ ರಾಘವೇಂದ್ರ ವಿಜಯ ನೋಡಬೇಕು. ರಾಮಾಯಣ ಹೇಗೆ ನಮಗೆ ರಾಮಲಕ್ಷ್ಮಣರಾಗಲಿ, ರಾಮಲಕ್ಷ್ಮಣ ಭರತ ಶತ್ರುಘ್ನರು ಅಂತಿದ್ದಾರಲ್ಲ, ಹೇಗೆ ಅನ್ಯೋನ್ಯವಾಗಿದ್ದರು, ಆ ಒಂದು ಬಾಂಧವ್ಯ ಹೇಗಿತ್ತು, ಆ ಬಾಂಧವ್ಯವನ್ನು ನೋಡ್ಬೋದು. ಅದೇ ರೀತಿಯಲ್ಲಿ ರಾಘವೇಂದ್ರ ವಿಜಯಲ್ಲಿ ನೋಡಬಹುದು, ಎಂತಹ ಅಣ್ಣ ಎಂತಹ ತಮ್ಮ, ಹಾಗೆ ಅವರನ್ನು ಬೆಳೆಸಿದ್ದಾರೆ. ಉಪನಯನವನ್ನು ಸಕಾಲದಲ್ಲಿ ಮಾಡಿದ್ದಾರೆ. ಮಾಡಿ ಅವರನ್ನು ವಿದ್ಯಾಭ್ಯಾಸಕ್ಕೆ ಅಂತ ಹೇಳಿ ಅವರ ಭಾವಂದರು, ಅಂದರೆ ತನ್ನ ಅಕ್ಕನ ಗಂಡ ಲಕ್ಷ್ಮೀ ನರಸಿಂಹಾಚಾರ್ಯರ ಬಳಿಗೆ ಕಳಿಸಿಕೊಟ್ಟಿದ್ದಾರೆ. ಎಂತಹ ಒಂದು ಅಧ್ಯಯನ ಕ್ರಮ ಅವರದು ರಾಘವೇಂದ್ರ ಸ್ವಾಮಿಗಳು ಅಂತಂದರೆ, ಅದು ಕೂಡ ನಮ್ಮ ಸಾಮಾನ್ಯರಿಗೆ ಅದು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ಒಂದು ಅಪೂರ್ವವಾದಂತಹ ಅವರ ಒಂದು ಅಧ್ಯಯನ ಕ್ರಮ ಇರುವಂತಹದ್ದು. ಅಲ್ಲಿ ಹೇಳ್ತಾರೆ ರಾಘವೇಂದ್ರ ಹೇಗೆ ಅಧ್ಯಯನ ಮಾಡಿದರು ಅಲ್ಲಿ ಇದ್ದುಕೊಂಡು ಅಂತಂದರೆ ಒಂದು ಅಪೂರ್ವವಾದ ಮಾತನ್ನು ಹೇಳ್ತಾರೆ. ಅವರಿಗೆ ಅವರು ಏಕಪಾಠಿಗಳು ಅಂತ, ಒಮ್ಮೆ ಹೇಳಿಕೊಟ್ಟಿದ್ದೇ ಬರ್ತಾ ಇತ್ತು. ಇವತ್ತು ವೇದಪಾಠ ಅಂತನೂ ಸಕಾಲಕ್ಕಾಗಬೇಕು, ಉಪನಯನ ಆದ ಕೂಡಲೇ ವೇದಪಾಠ ಅಂತ ಆಗಬೇಕು, ಇಂತಿಂತಹ ಪಾಠಗಳು ಅಂತ ಆ ಕಾಲಕ್ಕಾಗಬೇಕು, ಉಪನಯನ ಪೂರ್ವದಲ್ಲೇ ಒಂದಷ್ಟು ಪಾಠಗಳಾಗಬೇಕು, ಕೋಶಗಳ ಬಾಯಿಪಾಠ ಅಂತ ಆಗಬೇಕು. ಎಲ್ಲ ಯಾಕೆ ಅಂತಂದರೆ ಚೆನ್ನಾಗಿ ಅಭ್ಯಾಸ ಮಾಡಿ ಮುಂದೆ ಸನ್ನದ್ಧನಾಗಬೇಕು. ಚೆನ್ನಾಗಿ ಶಸ್ತ್ರಾಭ್ಯಾಸ ಮಾಡಿದರೆ ಮಾತ್ರ ಯುದ್ಧ ಕಾಲದಲ್ಲಿ ಅವನು ಸರಿಯಾಗಿ ಯುದ್ಧ ಮಾಡಲಿಕ್ಕಾಗತ್ತೆ. ಯುದ್ಧಕಾಲ ಶಸ್ತ್ರಾಭ್ಯಾಸ ಅಂತ ಆಗಬಾರದು. ಮೊದಲಿಗೆ ಸನ್ನದ್ಧನನ್ನಾಗಿ ಮಾಡಬೇಕು ಅಂತಂದರೆ ಸಣ್ಣ ಮಗುವಾಗಿದ್ದಾಗಲೇ ಆ ಮಗುವಿಗೆ ಏನೇನನ್ನು ಕಲಿಸಬೇಕು ಅದನ್ನೆಲ್ಲ ಕಲಿಸಿರಬೇಕು. ವೇದವೊಂದನ್ನು ಬಿಟ್ಟು ಉಪನಯನ ಪೂರ್ವದಲ್ಲಿ ಎಲ್ಲವನ್ನು ತಿಳಿಸಿಕೊಡಬೇಕು, ಕೋಶ ಮೊದಲಾದ ಎಲ್ಲ ಕಾವ್ಯಗಳನ್ನು ಪಾಠ ಮಾಡಿಸಬೇಕು. ಉಪನಯನ ನಂತರದಲ್ಲಿ ವೇದಾದಿ ಶಾಸ್ತ್ರಗಳನ್ನು, ವೇದಾಂತ ಶಾಸ್ತ್ರಗಳನ್ನು ಪಾಠ ಮಾಡಿಸಬೇಕು. ಹಾಗಾದಾಗ ಸರಿಯಾದ ಒಂದು ಪ್ರಯೋಜನ ಆಗುತ್ತೆ. ಇವತ್ತು ಶಾಸ್ತ್ರ ಪಾಠಕ್ಕೆ ಬರ್ತಾರೆ, ಅದು ವೇದ ಪಾಠ ಆಗಿರೋದಿಲ್ಲ. ಅದರ ಹಿನ್ನೆಲೆ ಈಗ ಇವತ್ತೊಂದು ಪ್ರೀರಿಕ್ವಿಸೈಟ್ ಅಂತ ಆಧುನಿಕ ಪಠ್ಯಕ್ರಮದಲ್ಲಿದೆ. ಈ ಒಂದು ವಿಷಯವನ್ನು ಓದಬೇಕು ಅಂತಂದರೆ ಇದೊಂದು ಆಗಿರಬೇಕು. ನಮಗೆ ಗೊತ್ತು, ಇವತ್ತು ಒಂದು ಇಂಜಿನಿಯರಿಂಗ್ ಓದಬೇಕಾಗಿದೆ ಅಂತಂದರೆ ಅವನಿಗೆ PUCಯಲ್ಲಿ ಈ ಒಂದು ಸ್ಟ್ರೀಮಲ್ಲಿ ಬಂದಿರಬೇಕು, ಮೆಡಿಕಲ್ ಅಂದರೆ ಈ ಒಂದು ಬಯಾಲಜಿ ಸ್ಟ್ರೀಮಲ್ಲಿ ಬಂದಿರಬೇಕು, ಹೀಗೆಲ್ಲ ಗೊತ್ತಿದೆ ನಮಗೆ. ಆದರೆ ಶಾಸ್ತ್ರದಲ್ಲಿ ಅದು ಇವತ್ತು ಸರಿಯಾಗಿ ಪಾಲನೆ ಆಗ್ತಾ ಇಲ್ಲ. ಇವತ್ತು ವೇದಾಂತ ಶಾಸ್ತ್ರ ಅಧ್ಯಯನ ಮಾಡ್ತಾನೆ ಅಂತಂದರೆ ಅದಕ್ಕೆ ಹಿನ್ನೆಲೆಯಾಗಿರುವಂತಹ ಎಲ್ಲ ಶಾಸ್ತ್ರಗಳ, ಬೇರೆ ಶಾಸ್ತ್ರಗಳ ಅಧ್ಯಯನ ಆಗಿರಬೇಕು. ಆ ಅಧ್ಯಯನವನ್ನು ಅವರು ಮಾಡ್ತಾಯಿದ್ರು. ದ್ವಿಪಂಚಕೃತ್ವ ಶ್ರುತಿ ಮಾತ್ರ ಶ್ರುತಿ ಅಲ್ಲಿ ಹೇಳ್ತಾರೆ. ಕೆಲವೊಮ್ಮೆ 2 ಬಾರಿ 5 ಬಾರಿ ಸುಮ್ಮನೆ ಕಿವಿಗೆ ಬಿದ್ದರೆ ಸಾಕಂತೆ ರಾಘವೇಂದ್ರ ಸ್ವಾಮಿಗಳಿಗೆ. ಕಿವಿಗೆ ಬಿದ್ದ ಮಾತ್ರಕ್ಕೇನೆ ಅದರ ಅರ್ಥ ಆಗ್ತಾ ಇತ್ತು ಅವರಿಗೆ. ಅಂತಹ ಒಂದು ಪ್ರತಿಭೆ ಅವರದು. ಹಾಗಾಗಿ ಅಧತ್ತ ಶಾಖಾಂ ಧರಣೀ ಸುರೇಶ್ವರ, ತಮ್ಮ ಸ್ವಶಾಖಿಯಾದಂತಹ ಯಜುರ್ವೇದವನ್ನು ಪೂರ್ಣ ಅಧ್ಯಯನ ಮಾಡ್ತಾರೆ. ಮುಂದೆ ಎಲ್ಲ ವೇದಗಳನ್ನು ಅಧ್ಯಯನ ಮಾಡ್ತಾರೆ. ಅಲ್ಲಿ ಕಾವ್ಯ ಗ್ರಂಥವನ್ನು ಅಧ್ಯಯನ ಮಾಡಿದರು, ದಶಪ್ರಕರಣಗಳನ್ನು ಅಧ್ಯಯನ ಮಾಡ್ತಾರೆ. ಎಲ್ಲ ರೀತಿಯಲ್ಲೂ ವೇದಾಂತಶಾಸ್ತ್ರ ಮುಂದೆ ಅವರು ಸುಧೀಂದ್ರ ತೀರ್ಥರಲ್ಲಿ ಅಧ್ಯಯನ ಮಾಡಲಿಕ್ಕೆ ಹೋಗ್ತಾರೆ. ಅದಕ್ಕಿಂತ ಮೊದಲು ಏನೇನು ಮಾಡಬೇಕಾಗಿತ್ತು ಎಲ್ಲ ಸರ್ವಮೂಲ ಗ್ರಂಥಗಳಲ್ಲಿರುವಂಥ ದಶಪ್ರಕರಣಗಳು, ಉಪನಿಷತ್ ಭಾಷ್ಯಗಳು ಎಲ್ಲ ಅಧ್ಯಯನ ಮಾಡಿ ಅವರು ಅಂತಹ ಒಂದು ಸಿದ್ಧಿಯನ್ನು ಸಂಪಾದನೆ ಮಾಡ್ತಾರೆ. ಒಂದು ಕ್ಷಣವೂ ಕೂಡ ಅವರು ಕಾಲವನ್ನು ವ್ಯರ್ಥ ಕಳೀತಾ ಇರಲಿಲ್ಲ ಅಂತ. ಹಾಗಾದರೆ ವಿಹಾರ ಇಲ್ಲವೇ ಇಲ್ವಾ? ಇಷ್ಟೊಂದು ಅಧ್ಯಯನ ಮಾಡಿದಂತಹ, ಇಷ್ಟು ಅಧ್ಯಯನ ಮಾಡಬೇಕು ಅಂತಂದರೆ ಒಂದು ಸಣ್ಣ ವಯಸ್ಸು ಮಗು ಅಂತಂದಾಗ ವಿಹಾರ ಬೇಕಲ್ವಾ, ಆಟಪಾಠಗಳು ಬೇಕಲ್ವಾ ಅಂತ ಅದು ಮಾಡ್ತಾಯಿದ್ರು ರಾಘವೇಂದ್ರ ಸ್ವಾಮಿಗಳು. ಅಲ್ಲಿ ಹೇಳ್ತಾರೆ, ಅವರು ಆಡ್ತಾ ಇದ್ದಂತಹ ಅತ್ಯಂತ ಅತ್ಯಂತ ಅವರ ಇಷ್ಟದ ಆಟ ಅಂದರೆ ಕಬಡ್ಡಿ ಆಟ. ಅದನ್ನು ಅಲ್ಲಿ ಹೇಳ್ತಾರೆ, ನಿರಂತರಂ ಸುಷ್ಟ ಸಮೀರಣಸ್ವನ ಪ್ರಧಾನಲೀಲಾಂ ಪುಲಿನೇ ಸಖಿವ್ರಜೈಹಿ. ತನ್ನ ಸ್ನೇಹಿತರ ಗುಂಪಿನಲ್ಲಿ ಈ ಒಂದು ಸಮೀರ ಸ್ವನಪ್ರಧಾನ ಲೀಲಾಂ, ಸಮೀರ ಅಂದರೆ ವಾಯು, ವಾಯುವನ್ನು ನಿಗ್ರಹ ಮಾಡಿಕೊಂಡು ಪ್ರಾಣಾಯಾಮದಂತೆ ಮಾಡಿ ಆಡಬೇಕಾದಂತಹ ಆಟ ಯಾವುದು? ಕಬಡ್ಡಿ ಆಟ. ಅದನ್ನು ಆಡ್ತಾ ಇದ್ರಂತೆ. ಅಲ್ಲಿ ಹೇಳ್ತಾರೆ, ಮುಂದೆ ನಾನು ಯತಿಯಾಗುವವನಿದ್ದೇನೆ. ಯತಿಗೆ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಎಲ್ಲ ಹೇಳ್ತೇವಲ್ಲ, ಅಷ್ಟಾಂಗ ಯೋಗ ನಿರತರು ಅಂತ. ಆ ಅಷ್ಟಾಂಗ ಯೋಗಕ್ಕೆ ಮುನ್ನುಡಿಯಾಗಿ ಈ ಕಬಡ್ಡಿ ಆಟ ಆಡ್ತಾ ಇದ್ರಂತೆ. ಇದೇ ಮಾತನ್ನು ಮಧ್ವವಿಜಯ ಹೇಳುತ್ತೆ. ಗ್ರಹಣ ನಿಗ್ರಹಣೆ ಗ್ರಹಣೇ ದೃಢೇ ಗುರುಭರೋದ್ಧರಣಾದಿ ವಿಧೌ ಪಟೌ ಇಹ ವಿಭಾವುಪಚಾರಧಿಯಾ ನೃಣಾಂ ಋತಮಯಂ ನನು ಭೀಮ ಇತೀರಿತಂ. ಗ್ರಹಣ ನಿಗ್ರಹಣೆ, ಹಿಡಿದುಕೊಂಡ್ರೆ ಬಿಡಿಸಿಕೊಳ್ಳೋದು, ಅಥವಾ ಯಾರಾದರೂ ಬಂದರೆ ಹಿಡಿದುಕೊಳ್ಳೋದು, ಏನೇ ಬೇಕಾದರೂ ಆಗ್ಬೋದು. ಅಂದರೆ ಕಬಡ್ಡಿ ಆಟದಂತಹ ಆಟ. ಇಂತಹದಲ್ಲಿ ಮಧ್ವಾಚಾರ್ಯರು ಅಪ್ರತಿಮರು ಅಂತಲ್ಲಿ ಹೇಳ್ತಾರೆ. ಅದೇ ರೀತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಕೂಡ ಈ ಕಬಡ್ಡಿ ಆಟವನ್ನು ಆಡ್ತಾ ಇದ್ರಂತೆ. ನಾವಿವತ್ತು ಆರಾಧನೆ ಎಲ್ಲ ಮಾಡ್ತೇವೆ. ಆರಾಧನೆ ನೆಪದಲ್ಲಿ ಅಥವಾ ಮಧ್ವನವಮಿಯಾಗಲಿ ರಾಘವೇಂದ್ರ ತೀರ್ಥರ ಆರಾಧನೆಯೇ ಆಗಲಿ, ಆ ಸಮಯದಲ್ಲಿ ಈ ಕಬಡ್ಡಿ ಆಟವನ್ನು ಇಟ್ಟರೆ ಎಷ್ಟು ಚೆನ್ನಾಗಿರುತ್ತೆ. ಇವತ್ತು ಈ ಒಂದು ಹಿನ್ನೆಲೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಆಡ್ತಾ ಇದ್ದಂತಹ ಆಟ ಇದು ಅಂತ ಹೇಳಿ ಇನ್ನು ಪ್ರಮೋಟ್ ಮಾಡ್ಬೋದು. ಇವತ್ತು ಏನೇನೋ ಮಾಡ್ತಾರೆ ಪ್ರಮೋಟ್ ಅಂತ. ಇವತ್ತು ನೋಡಿ, ಯಾವುದೋ ಸಿನಿಮಾ ಆ್ಯಕ್ಟರು ಅವನೇನೋ ಮಾಡಿದಂತೆ ಅದಕ್ಕೇನೋ ಪ್ರಮೋಷನ್, ಯಾವುದೊಂದು ಪ್ರಾಡಕ್ಟ್ ಪ್ರಮೋಷನ್ ಅಂತ. ಬೇರೆ ಯಾವುದೂ ಬೇಡ, ಕೇವಲ ಪರಸ್ಪರ ಸೌಹಾರ್ದದಿಂದಾಗಿ ಕಬಡ್ಡಿ ಆಟ ಆಡುವಂತಹದ್ದು. ಈ ರೀತಿಯಲ್ಲಿ ಆಟವನ್ನು ಪ್ರಾರಂಭ ಮಾಡಬಹುದು. ಇದು ಕೂಡ ಒಂದು ಸಾಧನೆಗೆ ಒಂದು ನಮಗೆ ದಾರಿದೀಪವಾಗಿರುವಂತಹದ್ದು. ರಾಘವೇಂದ್ರ ಸ್ವಾಮಿ ಹೀಗೆ ಮಾಡ್ತಾಯಿದ್ರು ಅಂತ ಅಂದುಕೊಂಡು ಚಿಂತನೆ ಮಾಡಿ ಮಾಡೋದೇನೇ ಅತ್ಯಂತ ದೊಡ್ಡದು. ನಮ್ಮ ಎಲ್ಲ ಆಹಾರವಾಗಲಿ ವಿಹಾರವಾಗಲಿ ಏನೇ ಆಗಲಿ, ಇದು ದೊಡ್ಡವರ ಒಂದು ಪೂಜೆ, ಅವರು ಹಾಕಿಕೊಟ್ಟಂಥ ಒಂದು ದಾರಿ ಅಂತ ತಿಳಿದುಕೊಂಡು ಮಾಡಿದರೆ ಅದಕ್ಕೊಂದು ತುಂಬ ಅರ್ಥ ಬರುತ್ತೆ, ಸಾಧನೆಗೆ ಅರ್ಥ ಬರುತ್ತೆ. ಆ ರೀತಿಯ ಅವರ ಒಂದು ವಿಹಾರ ಹೀಗೆಲ್ಲ ಇತ್ತು ಅಂತ ಹೇಳಿ ಅವರ ವಿದ್ಯಾಭ್ಯಾಸದ ಬಗ್ಗೆ ಇನ್ನೊಂದು ಸಂಚಿಕೆ ಮಾಡೋಣ. ಅವರ ಅಲ್ಲಿ ರಾಘವೇಂದ್ರದ ಮಂಗಳಾಷ್ಟಕದಲ್ಲಿ ಒಂದು ಮಾತು ಬರುತ್ತೆ. ಅವ್ರು ಏನೇನು ಕಲಿತಿದ್ದರು ಅಂತಂದರೆ, ಸಾಲಂಕಾರಕ ಕಾವ್ಯ ನಾಟಕ ಕಲಾ ಕಾಣಾದ ಪಾತಂಜಲ ತ್ರಯ್ಯರ್ಥ ಸ್ಮೃತಿ ಜೈಮಿನೀಯ ಕವಿತಾ ಸಂಗೀತ ಪಾರಂಗತಃ. ಅಲಂಕಾರ ಶಾಸ್ತ್ರವನ್ನು ಕಲಿತಿದ್ದರು. ಸಾಲಂಕಾರಕ ಅಲಂಕಾರ ಶಾಸ್ತ್ರ ಸಹಿತವಾಗಿ ಸಾಲಂಕಾರಕ ಕಾವ್ಯ ಎಲ್ಲ ಮಧ್ವ ವಿಜಯವಾಗಲಿ, ರುಕ್ಮಿಣೀಶ ವಿಜಯವಾಗಲಿ, ಬೇರೆ ಕಾಳಿದಾಸಾದಿ ಲೌಕಿಕ ಕವಿಗಳ ಕಾವ್ಯವಾಗಲಿ, ನಾಟಕ, ಭಾಸ ಮೊದಲಾದ ನಾಟಕಕಾರರಿದ್ದಾರೆ. ಅಷ್ಟೇ ಯಾಕೆ, ಅವರ ಸ್ವತಃ ಅವರ ಗುರುಗಳಾದ ಸುಧೀಂದ್ರ ತೀರ್ಥರು ಬರೆದ ಸುಭದ್ರಾ ಪರಿಣಯ ನಾಟಕ ಇದೆ. ಇಂಥ ಎಲ್ಲ ನಾಟಕಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿದರು. ಕಲಾ ಚತುಷ್ಷಷ್ಟಿ ಕಲಾ ಕೋವಿದರು, ಹೇಗೆ ವಿಜೇಂದ್ರ ತೀರ್ಥರು ಹಾಗೆ ಪರಂಪರೆ ಎಲ್ಲರೂ ಕೂಡ ಆ ಜ್ಞಾನಿಗಳು ಚತುಷ್ಷಷ್ಟಿ ಕಲಾ ಕೋವಿದರು. ಸಾಲಂಕಾರಕ ಕಾವ್ಯ ನಾಟಕ ಕಲಾ ಕಾಣಾದ ವೈಶೇಷಿಕ ಆ ಮತ, ನ್ಯಾಯಮತ, ಆ ಗೌತಮ ಮುನಿ ಪ್ರಣೀತವಾದ ನ್ಯಾಯಸೂತ್ರ ಅದನ್ನೆಲ್ಲ ಅಧ್ಯಯನ ಮಾಡಿದರು. ಕಣಾದ ಪಾತಂಜಲ, ಅದು ಯೋಗಶಾಸ್ತ್ರ ವ್ಯಾಕರಣಶಾಸ್ತ್ರ, ಅದನ್ನು ಅಧ್ಯಯನ ಮಾಡಿದರು. ತ್ರಯ್ಯರ್ಥ, ಇಡೀ ವೇದ ಕೇವಲ ಬಾಯಿಪಾಠ ಅಲ್ಲ, ಅಷ್ಟೂ ಅರ್ಥ ಅವರಿಗೆ ಬರ್ತಾ ಇತ್ತು. ಅದಕ್ಕೆ ನಿದರ್ಶನವಾಗಿ ಅವರು ಅಷ್ಟಕ್ಕೂ ಅರ್ಥ ಬರೆದಿದ್ದಾರೆ. ತ್ರಯ್ಯರ್ಥ ಸ್ಮೃತಿ ಎಲ್ಲ, ವಾಸಿಷ್ಠ ಸ್ಮೃತಿ, ಮನುಸ್ಮೃತಿ, ಪರಾಶರ ಸ್ಮೃತಿ, ಏನು ಬೇಕಾದರೂ ಆಗಲಿ, ಅಷ್ಟು ಅಷ್ಟಾದಶ ಸ್ಮೃತಿ ಗ್ರಂಥಗಳು, ಅಲ್ಲಿ ಪುರಾಣಗಳನ್ನು ಸೇರಿಸಿಕೊಳ್ಳಬೇಕು. ಜೈಮಿನೀಯ ಪೂರ್ವತಂತ್ರಗಳು, ಸಾಲಂಕಾರಕ ಕಾವ್ಯ ನಾಟಕ ಕಲಾ ಕಾಣಾದ ಪಾತಂಜಲ ತ್ರಯ್ಯರ್ಥ ಸ್ಮೃತಿ ಜೈಮಿನೀಯ ಕವಿತಾ ಸಂಗೀತ ಪಾರಂಗತಃ. ಇನ್ನು ವಂಶ ಪಾರಂಪರ್ಯವಾಗಿ ಬಂದಂತಹ ಆ ಸಂಗೀತ. ರಾಘವೇಂದ್ರ ವಿಜಯ ಹೇಳುತ್ತೆ, ರಾಘವೇಂದ್ರ ಸ್ವಾಮಿಗಳ ಅಕ್ಕ ಅವರ ಮದುವೆಯಾಗಿ ಹೋಗೋದಕ್ಕಿಂತ ಮೊದಲೇನೆ ಕಾವ್ಯದಲ್ಲಿ ನಿಷ್ಣಾತರಾಗಿದ್ದರಂತೆ. ಹೆಣ್ಣು ಮಕ್ಕಳಿಗೂ ಕೂಡ ಕಾವ್ಯ ಪಾಠ ಅಂತ ಅನ್ನೋದಿತ್ತು. ಅಷ್ಟರ ಮಟ್ಟಿಗೆ ತಯಾರು ಮಾಡಿದ್ರು ಅಂತ ಹೇಳಿ. ಅಂದರೆ ಈ ಜನ್ಮ ಬಂದಾಗ, ಮನುಷ್ಯ ಜನ್ಮ ಅಂತ ಬಂದಾಗ ಅದಕ್ಕೆ ಮುಖ್ಯವಾಗಿ ನಾವು ಜ್ಞಾನಕ್ಕೆ ಪ್ರಾಧಾನ್ಯತೆಯನ್ನು ಕೊಡಬೇಕು. ಜ್ಞಾನ ಬಿಟ್ಟು ಬೇರೆ ಯಾವುದಕ್ಕೂ ಇಲ್ಲ. ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ಅಂತ ಹೇಳಿ ಪುರಂದರದಾಸರು ಹೇಳಿದ್ದಾರೆ. ಈ ಎಲ್ಲ ಜ್ಞಾನಿಗಳ ಚರಿತ್ರೆಯನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ ಹೇಗೆ ಸಾರ್ಥಕ ಮಾಡಿಕೊಂಡಿದ್ದಾರೆ. ತಮ್ಮ ಆಟವನ್ನೂ ಸಾರ್ಥಕಪಡಿಸಿಕೊಂಡಿದ್ದಾರೆ, ಒಂದು ಊಟವನ್ನು ಸಾರ್ಥಕಪಡಿಸಿಕೊಂಡಿದ್ದಾರೆ, ಪಾಠವನ್ನು ಸಾರ್ಥಕಪಡಿಸಿಕೊಂಡಿದ್ದಾರೆ. ಸರ್ವಮನ್ಯ ತದರ್ಥಕಂ ಅಂತ ಹೇಳಿದಂತೆ ಎಲ್ಲವೂ ಕೂಡ ಪಾಠಕ್ಕೋಸ್ಕರ, ಜ್ಞಾನಕ್ಕೋಸ್ಕರ. ಹೀಗೆ ಆದಾಗ ಆ ಜೀವನ ಅತ್ಯಂತ ಸಾಧನಪೂರ್ಣವಾಗಿ ನಡೆಯುತ್ತೆ, ಸಿದ್ಧಿಯನ್ನು ಗಳಿಸೋದಕ್ಕೆ ಇದು ಕಾರಣವಾಗುತ್ತೆ. ಅಂತಹ ರಾಘವೇಂದ್ರ ಸ್ವಾಮಿಗಳ ಈ ಬಾಲ್ಯದ ಜೀವನ ಹೀಗಿತ್ತು. ಮುಂದೆ ಅವರು ವೈವಾಹಿಕ ಜೀವನವನ್ನು ಕೂಡ ಎಷ್ಟು ಸಮರ್ಥವಾಗಿ ಮಾಡ್ತಾರೆ, ನಮಗೆ ಎಂತಹ ಪಾಠ, ಒಂದು ವಿವಾಹ ಅಂತಂದರೆ ಹೇಗೆ ಮಾಡಬೇಕು ಅಂತ ಅನ್ನೋದನ್ನು ನಾವು ಮತ್ತೆ ನೋಡೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಶ್ರೀ ಕೃಷ್ಣಾರ್ಪಣ ಮತ್ತು ಸಮರ್ಪಣೆ ಮಾಡ್ತಾ ಇದ್ದೇನೆ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಶ್ರೀಕೃಷ್ಣಾರ್ಪಣಮಸ್ತು.